ನಮಸ್ಕಾರ ಸಮಸ್ತ ನಾಡಿನ ಮಹಾಜನತೆಗೆ, ವಿಶೇಷವಾಗಿ ನಮ್ಮ Humnabad ಮತಕ್ಷೇತ್ರದ ಮಹಾಜನತೆಗೆ ವಿಜಯದಶಮಿ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಹೇಳುತ್ತಂತೆ. ಅದರಂತೆ ನಮ್ಮ ಹುಮ್ನಾಬಾದ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ದಸರಾ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದೆ. ಅದರಂತೆ ಇವತ್ತು ಸಾಯಂಕಾಲ ಏನು ಇವತ್ತು ನಮ್ಮ ಪರಂಪರೆಯಿಂದ ನಮ್ಮ ಜೇರ್ಪೇಟ್ ಬಡಾವಣೆಯ ವತಿಯಿಂದ ಮತ್ತು ನಮ್ಮ ಆರ್ಯ ಸಮಾಜ ವತಿಯಿಂದ ಏನು ಬನ್ನಿ ಕಡಿಯುವಂಥ ಒಂದು ಕಾರ್ಯಕ್ರಮ ಇವತ್ತ ಬಾಜಿ ಭಜಂತರ ಹಚ್ಕೊಂಡು ಎಲ್ಲರೂ ಕಾಲ್ನಡಿಗೆ ಮುಖಾಂತರ ಆ ತಾಯಿಯ ಒಂದು ಸಾನ್ನಿಧ್ಯದಲ್ಲಿ ಬಂದು ಇಲ್ಲಿ ಬನ್ನಿ ಕಡಿಯುವಂಥ ಕಾರ್ಯ ಮಾಡಿ ಆ ತಾಯಿಯ ಒಂದು ದರ್ಶನ ಪಡ್ಕೊಂಡು ಇವತ್ತೆಲ್ಲ ಭಕ್ತಾದಿಗಳು ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರ. ಅದರಂತೆ ಈಗಾಗಲೇ ತಮಗೆಲ್ಲ ಗೊತ್ತಿದ್ದ ಹಾಗೆ ನೋಡ್ಬೋದು, ಅತಿವೃಷ್ಟಿಲಿಂದ ಬಹಳ ಮಳೆ ಆಗಿದ್ದ ಕಾರಣ ಇವತ್ತು ನಮ್ಮೆಲ್ಲ ರೈತರ ಬಾಂಧವರು ಬಹಳ ಸಂಕಷ್ಟದಾಗಿದ್ದಾರ. ಆ ಸಂಕಷ್ಟ ಇದ್ದಂಥ ರೈತರಿಗೆ ಆ ತಾಯಿ ಆಶೀರ್ವಾದ ಮಾಡಿ ಒಳ್ಳೆ ದಾರಿ ತೋರಿಸುವಂತ ಕಾರ್ಯ ಮಾಡ್ತಾರ. ಅದರಂತೆ ಇವತ್ತ ಏನು ನಮ್ಮ ಹುಮ್ನಾಬಾದ್ನಲ್ಲಿ ಪ್ರತಿ ವರ್ಷ ರಾವಣ ಸುಡುವಂತ ಒಂದು ಕಾರ್ಯಕ್ರಮ ಕೂಡ ಬಹಳ ವಿಜೃಂಭಣೆಯಿಂದ ನಮ್ಮ ಬಾಲಾಜಿ ಸರ್ಕಲ್ ವತಿಯಿಂದ ಹಮ್ಮಿಕೊಂಡು ಇವತ್ತ ತೇರ್ಮಾದಲ್ಲಿ ರಾತ್ರಿ ಒಂಬತ್ತು ಹತ್ತು ಹತ್ತು ಗಂಟೆಗೆ ಆ ರಾವಣ ಸುಡುವಂತ ಕಾರ್ಯಕ್ರಮ ಕೂಡ ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಬಹಳ ವಿಜೃಂಭಣೆಯಿಂದ ನಮ್ಮ ಹುಮ್ನಾಬಾದ್ನಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೆವು. ಅದಕ್ಕಾಗಿ ಇವತ್ತೇನು ಆ ಹುಮ್ನಾಬಾದ್ನಲ್ಲಿ ಒಂದು ಇವತ್ತು ಹಬ್ಬ ಅಂತಂದ್ರೆ ಬಹಳ ನಮ್ಮ ನಾಡ ಹಬ್ಬನೇ ಇದು ದಸರಾ ಹಬ್ಬ. ದಸರಾ, ದೀಪಾವಳಿ ಎಲ್ಲನೂ ಕೂಡ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೆವು. ಇನ್ನೊಮ್ಮೆ ನಮ್ಮ Humnabad ಮತಕ್ಷೇತ್ರದ ಶಾಸಕನಾಗಿ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಹಾರ್ದಿಕ ಈ ಶುಭಾಶಯ ಹೇಳಿ ನಮಸ್ಕಾರ.